ಈಕಿ ನಮ್ಮ ಅಕ್ಕ ಹಿಂಗ್ಯಾಕ ಜೋತ್ ಮಕ ಇಟ್ಕೊಂಡ್ ನಿಂತಾಳ ಏನ? ಎಲ್ಲ ಒಂದ್ ಗುಡ್ಡದ ಜಾತ್ರೆ ಮಾಡಕ ಕುಣ್ಕೋಂತ ಹೋಗಿದ್ಲು, ಹಿಂಗ್ಯಾಕ್ ಜೋತ್ ಮಕ ಇಟ್ಕೊಂಡ್ ಬಂದತೆ ಏನ? ಎದಕ್ ಬೇಕಿಕ್ಕಿಗೆ? ವಯಸ್ಸು ಹೊಕ್ಕತೇನೆ ಏನ ಹರೆ ಹೊಕ್ಕಾಕತ್ತತೆ? ಹಾ, ತಣ್ಣಗ ಮೊದ್ಲ ಹರೇ ವಯಸ್ಸಿನಾಗ ಮಾಡೇವಿ ಮಟ್ಟೇವಿ, ಈಗೇನೈತೆ ಅವ್ವ ಮನಿ ಪೂರ್ತಿಕ್ ಮಾಡ್ಕೊಂಡ್ರ ಅಲ್ಲನ? ಹಾ, ಈಕಿಗ್ ಹಂಗಾರ ನಡೆಯಂಗಿಲ್ಲ ಈಕಿಗೆ. ಅಯ್ಯೋ ನಮಗ ನಾಲ್ಕ್ ಮಂದಿ ಬೇಕ ಯವ್ವ, ನಮಗ ನಾಲ್ಕ್ ಮಂದಿ ಬೇಕ ಯವ್ವ ಅಂದ್ ಮಂದಿ ಕೂಡ್ಕೊಂಡು ಹೋಗಿ ನಾಟಕ ಮಾಡ್ಕೊಂತ ಹೊಕ್ಕಳ. ಹಾ, ನಾಲ್ಕು ಬ್ಯಾನಿ ತಗೊಂಡ್ ಬರ್ತಾಳ. ನೋಡ್ದೆ ಆಕಿನ ಹಡಿಬಿಟ್ಟಿನ ಇಲ್ಲೇ ಎದುರಿಗೆದಾಳ. ಯಾಕ ಯಕ್ಕ ಏನಾತ ಅನ್ವಲ್ ನೋಡು, ನೋಡ್ತಾಳ ಮಕ ನಂದು ಜೋತ್ ಬಿದ್ದಿದ್ದು ಬೆಂಡ್ಲಿ ಗನ ಸೊಕ್ಕಿಕಿಗೆ. ಇದ್ರ ಮಸಡಿ ನೋಡಿದ್ರ ನನಗ ಮಾತಾಡ್ಸಕ ಮನ್ಸಾಗದಿಲ್ವ? ಹಾ, ಕೂಡಿದ್ದಾಗ ತುಸು ಮಾಡೈತನೆ ಯವ್ವ ಈಕಿ. ನನ್ ಜನಮ ತಿಂದು ಜೀರಿಗೆ ಅರ್ಧ ಒಂದ್ ಅಳತಿ, ಹಿಂಗಾಗಿ ಈಕಿನ್ನ ನೋಡಿದ್ರ ನಮ್ಮ ಮೈಯೇ ಉರಿತೈತಿ. ಹಿರೇ ಸಸಿ ಅಂತ ಹೆಸರುಗೆಟ್ಟ ನಾ ಮನ್ಯಾಗ. ಹಾ, ಎರಡ್ ಕಾಸಿನ ಮರ್ಯಾದಿನೂ ಇಲ್ಲ. ನಾವ್ ಹಚ್ಚಲಕ್ ಮಳಿ ಬಡದ್ ಬಂದು ಒಂದ್ ವರ್ಷಕ್ ಈ ಬೆಂಡ್ಲಿ ಬಂದಾಳ. ಹಾ, ಒಂದ್ ವರ್ಷಕ್ ಸಣ್ಣಕ್ಕೆ ಆಗ್ಲಿಲ್ಲ ಈಕಿ. ನೋಡ್ತೀಯ ಒಂದ್ ಈಟ್ರ ಸೋತ್ ಮಾತಾಡ್ತಾಳ ಈಕಿ. ಹಿರೇ ಸಸಿ ಅಂತೇಳಿ ಗತ್ ತೋರಿಸ್ತಾಳ. ಈಕಿ ಗತ್ ನೋಡಾಕ ಮಂದಿ ಕಡೆ ಟೈಮ್ ಇರ್ಬೇಕಲ್ಲ. ಯವ್ವ, ಎಲ್ಲಿ ಹಿರಿಯರು ಎಲ್ಲಿ ಕಿರಿಯರವ, ಕಾಲನ ಕೆಟ್ಟ ಹೊಂಟತಿ. ಏನ್ ಮಾಡ್ಬೇಕು? ನಮ್ಮ ಕಾಲದಾಗ ಹಿಂಗ ಇದ್ದಿದ್ದಿಲ್ಲ ಬಿಡು. ಏನವಾ ಹೊಸ ಕಾಲದ ಜೊತೆ ನಾವು ಹೊಸ ಹೊಸದ್ ಕಲ್ಕೊಂತ ಹೋಗೋದ್ ನೋಡು. ಲಕ್ಷ್ಮಕ್ಕ ಆತ ಹೊರೆವ ಏನ್ ಹೊರೆ ಬಿಡಪ್ಪಾರಿ, ನನಗ ಮೈಯಾಗ ಸೊಗಸಿಲ್ಲ. ಯವ್ವ ನಿನ್ನೆ ಗುಡ್ಡದಿಂದ ಬಂದನಿ ಬಂದನಿ ಯವ್ವ, ನನಗ ಹೊಟ್ಟಿ ಆ ನಮ್ನಿ ನುಯ್ಯಾಕತ್ತತ್ಲೆ. ಒಂದ್ ಅಳತಿ ಮುರಿದು ಹೊಟ್ಟೆಗೆಲ್ಲ ಸಮ್ ಸಂತಾಕತಿ. ಇದು ನನ್ನ ಗಂಡ ಒಂದು ಎಲ್ಲಿ ಹೋಗ್ಯಾನ ಏನ, ಒಂದ್ ಎಳ್ನೀರ್ ತರಿಸ್ಕೊಂಡು ಕುಡಿಬೇಕು. ಅಲ್ಲ ಲಕ್ಷ್ಮಕ್ಕ, ಹಿತ್ತಲಾಗ ಎರಡು ತೆಂಗಿನ ಗಿಡ ಅದಾವ, ಒಂದ್ ಎಳ್ನೀರ್ ಯಾರಿಗಾರ ಕಡದ್ ಕೊಡೋಣ ಯವ್ವ, ಕಳಿಸ್ಕೊಡ್ತಾರ. ಇಪ್ಪತ್ತೈದು ರೂಪಾಯಿ ಅದಾವ ಎಳ್ನೀರು, ಅವೇನ ಸಸ್ತಾ ಅದಾವನ್ ಬಿ. ಬಂದ್ಲೋಡಿಕಿ ಚೋಟ್ಗೈ ಚೆನ್ನವ್ವ ಪಾರಿ ಹಗುರ ಇಲ್ಲಿಕಿ. ಮೊದ್ಲ ಈಕಿ ಕಣ್ಣು ಬರಬ್ಬರಿ ಇಲ್ಲ, ಎಲ್ಲಿ ನಮ್ಮ ಅಕ್ಕ ಈಕಿ ಮುಂದೆ ಉಂಡಾಳ ಏನ ಕಾಲ್ದುಳ ಆಗೈತ್ ನೋಡು. ಮನ್ಯಾಗ ಗಿಡದಾನು ಎಳ್ನೀರ ಎಲ್ ತರ್ತೀಯ ಯವ್ವ? ಅಲ್ಲ ಅವ್ ಗಿಡ ನನ್ನ ಮದುವೆ ಆದಾಗ ಪೂಜೆ ಹಿಡ್ಸಿದ್ರು ನನಗ. ಆ ಪೂಜೆದಾಗ ಫಲ ಬಂದಿದ್ವು ಅವು ಎರಡು ತೆಂಗಿನ ಗಿಡ ಹಚ್ಚಿ ಬೆಳೆಸ್ತಕಿ ನಾನು ಬೇ. ಫಲ ಉಣ್ಣೋರು ಯಾರ ಯಾರ ಮಾಡಿದ್ದು ಯಾರ ಉಂತಾರ, ಹಂಗಾಗೈತ್ ಬಾಳೆ ನಂದು. ನಮ್ಮ ಅತ್ತಿದು ನಮ್ಮ ಅಕ್ಕಂದು ತಲೆ ಕೆಟ್ಟಿರ್ಬೇಕ ಅನಸ್ತತ್ ನನಗ. ಆಕಿ ನೋಡಿದ್ರ ನಮ್ಮ ಅತ್ತಿ ಅಯ್ಯಯ್ಯ ನಾನು ಬಾಳೆ ಮಾಡಕ್ ಬಂದಾಗ ಕಾಯಿ ಉಡಿ ತುಂಬಿದ್ವು, ಅದು ಫಲ ಬಂದತಿ ನಾ ಹಚ್ಚಿ ಬೆಳ್ಸೇನಿ ಅಂತ ಆಕೆಂತಾಳ. ಈಕಿ ನೋಡಿದ್ರ ನಾನು ಪೂಜೆ ಹಿಡಿಸಿದ್ರು ನಾ ಹಚ್ಚೇನಿ ಅಂತ ಈಕೆ ಅಂತಾಳ. ಯಾವ್ಯಾಕಿ ಕರೆ ಹೇಳ್ತಾಳ ಯಾವ್ಯಾಕೆ ಸುಳ್ಳು ಹೇಳ್ತಾಳ ಯಾರಿಗ್ ಗೊತ್ತ? ಯಾವ್ಯಾಕೆರೆ ಯಾಕೆ ಹಚ್ಚವಲ್ಲಾಕ ಪಿಶ್ಯ ನಮಗೊಂದ್ ತೆಂಗಿನಕಾಯಿ ಎಳ್ನೀರ್ ಸಿಗತಾವಿಲ್ಲ ಸಾಕ. ಅಲ್ಲ ಲಕ್ಷ್ಮಕ್ಕ, ಏನ್ ಹುಚ್ಚದಿಯಾ ನೀನ? ನೀ ಹಚ್ಚಿದ ಗಿಡ ಆದ್ರ ನಮಗೊಂದ್ ಗಿಡದ್ ಬಿಡುವ, ನೀ ಒಂದ್ ಗಿಡದ್ ತಗೋ ಅನ್ನಕ್ ಬರ್ತೈತಿ ಇಲ್ಲ ನಿನಗ? ನೀ ಅಂತ ಬುದ್ಧಿಗೇಡಿದ್ಯಾ? ಹ್ಮ್, ಚುಚಂದ್ರಿ ಕಡ್ಡಿ ಏನ ಚುಚ್ಚಾಕತ್ತಲ್ಲ ಕಿವ್ಯಾಗ. ಎಲ್ ಕೇಳ್ತಿ ಬಿಡ ಪಾರಿ ಯವ್ವ, ನನಗ ಹಂಗ ಕೇಳೋದಂದ್ರ ಜಲಂ ಸುತ್ತ ಬರ್ತತಿ. ಮರೇ ಬೇಡವಾ, ಇಪ್ಪತ್ತು ರೂಪಾಯಿ ಕೊಟ್ರ ಕಾಯಿ ಎಂತಿಂತ ಕಾಯಿ ಅಂಗಡ್ಯಾಗ. ಹಾ, ಏನ ಅಂತಾರಲ್ಲ, ಎದಕ್ ಬೇಕು ಬೇ ಅವ್ರ ಮುಳುಗುಳಕ್ ಬಾಯಿಗೆ ಹತ್ತಿ ಸುಳ ರಾತ್ರಿ ರಾತ್ರಿ ಹರಿದಿಟ್ಕೊಂತಾವ್ ಕಾಯಿ. ಎದಕ್ ಬೇಕಾಗೈತಿ ಅದೊಂದ್ ಸೊಟ್ಟ ಮರಿ ಕಾಯಿಗೆ?
ಅಂದಕರ ಬೆರಿಕಿಕಿ ಲಕ್ಷ್ಮವ್ವ. ಆ ಕೂಡಿದ್ದಾಗ ಜಗ್ಗೊಟ್ಟು ಗಂಟೆ ಮಾಡಿ ಇಟ್ಕೊಂಡಾಳ ರೊಕ್ಕ ಬಂಗಾರನ. ಇಪ್ಪತ್ತು ರೂಪಾಯಿ ಕಾಯಿ ಅದು ಕಣ್ಣ ಕಾಣೋದಿಲ್ಲ ಈಕಿಗೆ. ನಮ್ಮಂತ ಬಡವ್ರಿಗೆ ಅದ ದೊಡ್ಡದು. ಈಕಿ ಜಗದಾಗ ನಾ ಇದ್ನಿ ಅಂದ್ರ ನಾ ಬಿಡ್ತಿದ್ರು ಬಿಡು. ಒಂದ್ ಗಿಡದ ತೆಂಗಿನಕಾಯಿ ನಾನ ತಗೊಂತಿದ್ನಿ. ಗಿರ್ಜಕ್ಕ ಆಗಿತ್ತನ ವಾರಿವ? ಆಗೈತೆ ಪರವ ಬಾಳ ತತ್ತ. ಇವ ನಾವ್ ಜೈ ಜಟ್ ಅನ್ನಂಗಿಲ್ವಾ, ಬಡ ಬಡ ವಾರೆ ಮಾಡ್ಕೊಂಡು ಸರಿತೇವತ್ತಾಗ. ಹಡಬಿಟ್ಟಿ ಹನ್ನೆರಡು ತಾಸಿಕ್ಕಿ ಹಾರೆ ಮಾಡ್ಕೊಂಡು ಸರದ್ ಬಿಡ್ತಾ ಅಂತ ಜೈ ಜಟ್ ಅನ್ನಂಗಿಲ್ಲ ಅಂತ. ಮತ್ತ ಕೂಡಿದ್ದಾಗ ಏನ್ ಧಾಡೆಗಿತ್ತಿಕ್ಕಿ ಬಗ್ಗಾಣಿಗೆ. ಹಾ ಒಂದ್ ಕೆಲಸ ಮಾಡಿದ್ರ ನಾಲ್ಕ್ ತಾಸ್ ಮಕ್ಕೊಂತಿದ್ಲ ಮೂಳಿ. ಕರೇನ ಬಿಡು ಗಿರ್ಜಕ್ಕ, ನಿನ್ನ ಕೈಯಾಗ ಹಾರೆ ಇಡಲ್ವಾ, ಚೂಟ್ ಹೋಗದಂಗ್ ಮಾಡ್ತಿದಿ. ಯವ್ವ ನಿಮ್ ಲಕ್ಷ್ಮಕ್ಕಾಗ ನಾ ಜೈ ಜೊಟ್ ಬಿಡ ಯವ್ವ, ಹಾರಿನ ಸಾಗಂಗಿಲ್ಲ ಆಕಿ ಕೈಯಾಗ. ಯವ್ವ ಏನ್ ಕೇಳ್ತಿದಿ, ಕೂಡಿದ್ದಾಗ ಬ್ಯಾಡ ನಮ್ ಕರ್ಮಾನ. ಹಾ ಒಂದ್ ರೊಟ್ಟಿ ಬಡೆ ಕುಂತ್ಲಿಲ್ಲ, ನಾಲ್ಕ್ ಗಂಟೆ ಮಟ ಅದ ಒಂದ ಮಾಡಿದ್ದೆ, ಮತ್ ಉಳ್ಕಿದ್ದು ಯಾವ್ದು ಹೊರೆ ಹೇಳ್ಬಿಡ. ನೀನು ಒಬ್ಬಕ್ಕೆ ಹೋಗಿ ನಿರುಂಬಳ ಮಾಡ್ಕೊಂಡ್ ಬಂದು ಬೇಷ್ ಮಾಡಿವ. ಗುಡ್ಡಕ್ಕ ಮಂದಿ ಕರ್ಕೊಂಡ್ ಹೋಗ್ಕಾಳ ಅನ್ನೋದು ಖರೇವು, ಏನೇನು ಮಾಡೋದಿಲ್ಲ ಗಿರ್ಜಕ್ಕ ಹೊರೇನ. ಹಾ ಎಲ್ಲಾರು ನಾವು ಕರ್ಕೊಂಡ್ ಹೋಗಿರ್ತಾ ಅನ್ನೋದು ಆಚೆಗೆ ನಾವ ಮಾಡೋದ ಈಕಿನ ಕುಂತ್ ಕುಂತಲ್ಲೇ. ಹೌದು, ಈ ಪಾರಿ ಏನ್ ಅಕ್ಕಿ ಕಿವಿ ಕಡೆಯಕತ್ತಾಳಲ್ಲ. ಲಕ್ಷ್ಮಕ್ಕ ಹೆಂಗೈತ್ವಾ ಮೈಯಾಗ ಆರಾಮ ಅನ್ಸೈತನ? ಏನಾರ ಬಿಡ ಯವ್ವ ರೇಣಿ, ಹೊಟ್ಯಾಗ ಒಂದ್ ಅತಿ ಸಂಗ್ ಸಂಗ್ ಆಗಾಕತ್ತತಿ. ಏನ್ ಬಿಸಿಲು ಹೆಂಗಾಗೈತ ಅನ್ನೋದು ಗುರ್ತಿಲ್ಲ. ಇನ್ ಯಾರ್ದಾರ ಕಣ್ಣು ಹತ್ತಿ ಕಾಲ್ಧೂಳಿ ಆತನ ಯವ್ವ ನನಗ. ಯವ್ವ ಗಾಡಿ ಇದ್ದ ಬೆಂಡ್ಲಾರ್ದು ತಿಂಡೆ ನೋಡ ಯವ್ವ. ಹಾ ಇವ್ ಕುರ್ಕೂಟ ಊರ್ಗ್ ಹೋಗೋದು, ಇವಕ್ಕ ಕುಂತ್ ಕುಂತಲ್ಲೇ ಚಾಕ್ರಿ ಮಾಡೋದು, ಕುಂತ್ ಕುಂತಲ್ಲೇ ನಿಂತ್ ನಿಂತಲ್ಲೇ ಚಾ ಊಟ ನೀರ್ ಕೊಡೋದು, ಮತ್ ಯಾವಕ್ಕಿದ ಕಣ್ಣು ಹತ್ತೈತ ನೋಡ್ ಬಗ್ಗಾಣಿಗೆ. ಏನ್ ಮಾಡ್ತಿದಿ ಅಂತ ಅಪವಾದ ಕೊಡ್ತಾರ ಇವ್ರು. ಯವ್ವ ಲಕ್ಷ್ಮಕ್ಕ ನಮ್ಮ ಯಾರು ಕಣ್ಣಂಗಿಲ್ ಬಿಡ ಯವ್ವ, ಪಾರವನು ಒಬ್ಬಕ್ಕೆ ನೋಡಿ ಎಡ ಇರವ. ಹೌದನ್ಲೇ ರೇಣಿ, ಮೊದ್ಲ ಹೇಳ್ಬಾರ್ದನ ಯವ್ವ. ಅಕ್ಕಿ ಉಗ್ಗಿ ಶಿವಿ ಹತ್ತಿ ಎರಡ್ ಮೂರ್ ಸರಿ ಆ ಮೂಳಿ ಕೈಯಾಗ ಹಾಕಿಸ್ಕೊಂಡ್ ತಿಂದ್ಬಿಟ್ಟೆನೆ ಯವ್ವ. ಎಲ್ಲಿ ಅದ ಕಾಲ್ಧೂಳಿ ಆಗೈತೆ ಏನ ನನಗ. ಅಕ್ಕಿ ಉಗ್ಗಿ ಎಷ್ಟ ಅಲ್ ತಗೋ ಯವ್ವ, ಬಜ್ಜಿ ಏನಾರ ತಿಂದ್ಲವ ಸುಡವು, ಅರ್ಧ ಕೆಜಿ ಹಿಟ್ಟಿನ ಇಕ್ಕಿಗೆ ಆಗ್ಯಾವು. ಕಡು ಬನ್ಕರು ಲೆಕ್ಕಿಲ್ಲ, ಕೈಯಾಗ ಹಿಡ್ಕೊಂಡು ಹಂಗ ತಿನ್ನಕ್ಕೆ ತಿನ್ನಕ್ಕೆ ಯಾವ್ದೊಂದು ಆಯ ಆತಿಲ್ ನೋಡು. ಎಲ್ಲ ಹಂಗ ಸುಡೋದ್ ಹೊಡೆಕೆ ಹೊಡೆಕೆ ಹಂಗ ಕುಂತಲ್ ಕುಂತಲೆ ಹೊಟ್ಟಿ ತಡಿಬೇಕಲ್ವೇ. ತಿನ್ ತಿನ್ನಂದ್ರ ಮ್ಯಾಲೆ ಉರಿ ಉರಿ ಬಿಸಿಲು ಇಂಥವೆಲ್ಲ ತಿಂದು ಮತ್ ನೀರ್ ಕುಡಿಯೋದು ಗಳಗಳ, ಮತ್ ಹೊಟ್ಟಿ ಸಂಗ್ ಸಂಕಟ ಆಗ್ಲಾರ್ದ ಏನೆ ಮತ್ ಇನ್ನೇನಾಕತಿ. ಇದ್ದರ್ ಮನಿದೊಂದ್ ತಿಂಡೆ ತಾವ್ ಮಾಡ್ಕೊಂಡ್ ತಿನ್ನು ಮುಂದಾಗ ಹೊಟ್ಟಿ ಇಟ ಇರ್ತತಿ. ಯಾರ ಮಾಡಿ ಕೊಟ್ರಂದ್ರ ಕುಂತಲೇ ಮೂರ್ ಹೊಟ್ಟೆ ಅಕ್ಕಾವು. ನಿಮ್ಮ ಅಕ್ಕಗ ಏನ ಹೊಟ್ಟಿ ನೋಯ್ತೈತಂತ ಸಂಗ್ ಸಂಕಟ ಆಕತ್ತಂತವಾ. ಹುಯ್ ಅಂತ ಮಂದಿ ಕರ್ಕೊಂಡು ಹೊಕ್ಕಾಳ ಪಾರಕ್ಕ. ಎದಕ್ ಬೇಕ ಮನಿ ಪೂರ್ತಿ ಮಾಡ್ಕೊಂಡು ತಣ್ಣಗ್ ಬರಾಕ್ ಬರಂಗಿಲ್ಲ ಅಲ್ವೇ? ಹಾ ಮಂದಿ ಬೇಕ್ ಮಂದಿ ಬೇಕಂತ ಹೊಕ್ಕಳ, ಮತ್ತ ಮಂದಿ ಕಣ್ ಹತ್ತಿ ಹಿಂಗ ಅಕ್ಕಾವು. ಈಕಿನ ಗಿರ್ಜಿ ಬರಬ್ಬರಿ ಇಲ್ಲಿಕಿ. ಹಾ ತಾನಂತ್ರು ಒಬ್ಬರನ್ನು ಕರ್ಕೊಂಡು ಹೋಗಂಗಿಲ್ಲ ಬಿಡು. ಹಂಗಾರ ಹಾಕಿ ಮಂದಿ ಚಾಕ್ರಿಯರ ಮಾಡಿಸ್ಕೊಲಿ ಏನ್ರ ಆಗ್ಲಿ ಕರ್ಕೊಂಡು ಹೊಕ್ಕಾಳ. ಈಕಿಗ ಅದು ಸಮಾಧಾನ ಇಲ್ಲ ನೋಡು. ಅಲ್ಲ ಗಿರ್ಜವ್ವ, ಅಡಿಗೆ ಮಾಡೋರ್ ನಾವು, ನೀಡೋರ್ ನಾವು, ತಿಕ್ಕರ್ ನಾವು, ತೊಳೆಯರ್ ನಾವು, ಯಾರ್ ಕಣ್ ಬಿಡಕ್ ಹೊಕ್ಕಾರ ಯವ್ವ? ಆದ್ರ ರೇಣಿ ಕಣ್ಣು ಒಟ್ಟು ಎಡ ಅದಾವು. ಹ್ಞೂ ಗಿರ್ಜವ್ವ, ಅಂತ ಹೊಲಸ್ ಕಣ್ಣದಾವ ಆಕಿವು. ಹೊಲ್ದಾಗ ಅನ್ಕರು ನಾನು ಆಕಿ ಮುಂದ ಒಟ್ಟ ಉಣ್ಣಂಗಿಲ್ಲ. ಆಕಿ ಕಡೆ ಮುಕುಳಿ ಮಾಡ್ಕೊಂಡ್ ಕುಂತ ಇತ್ತ ಹೊಳ್ಳಿ ಕುಂತು ಉಂತಾನೆವ. ಹೌದನ ಪಾರಕ್ಕ? ಯವ್ವ ನಮ್ಮ ಅಕ್ಕನ ಕಣ್ಣರ ಏನ್ ಮಾಡಿ ನೀನ? ಕನ ಹೊಲಸ್ ಕಣ್ಣದಾವ ಆಕಿವ. ಲಕ್ಷ್ಮಕ್ಕ ನೋಡಲ್ಲೇ, ಪಾರವ್ ಏನ ಗುಸುಮುಸು ಗುಸುಮುಸು ಹಚ್ಚಾಳ. ರೇಣಿ ಎಷ್ಟು ಸೂಕ್ಷ್ಮ ಮಾತಾಡತಾರ ನೋಡ್ಲಿ ಅವ್ರು, ಒಬ್ರಿಗೆರ ಕೇಳ್ತತನ.
ಯವ್ವ ಹಿಂಗಾಗಿ ಪರಕ್ಕ ನಮ್ ಕಣ್ಣು ಅವ್ರಿಗೆ ಹೆತ್ತದ್ ಬೇಡ, ಅವ್ರ ಕಣ್ಣು ನಮಗ್ ಹತ್ತದ್ ಬೇಡ. ಹಿಂಗಾಗಿ ಒಂದ ಗೂಗಿ ಹಂಗ ಹೋಗಿ ಬಂದ್ಬಿಡ್ತೇನವ ನಾ, ಯಾ ಚಿಂತಿಲ್ದಂಗ. ಖರೆ ಗಿರ್ಜಕ್ಕ ನೀ ಅನ್ನದ ತಡಿವಾ, ಗಿರ್ಜಕ್ಕನ ಒಂದಿಟ್ಟು ಮಾತಾಡಿಸ್ತೀನಿ, ಹಿಂದಾಗಡೆ ಮತ್ತೆ ಶಟ್ಕೊಂಡ ಬಿಡ್ತಾಳ. ಗಿರ್ಜಕ್ಕ ಆರಾಮನ? ಆರಾಮ್ ಹೋಗ್ ಬಂದ್ರೆ ಜಾತ್ರೆಗೆ? ಹ್ಞೂ ಲೇ ರೇಣಿ, ಆರಾಮ್ ಹೋದ್ವಿ, ಆರಾಮ್ ಬಂದ್ವಿ, ದರ್ಶನನು ಆರಾಮ್ ಆತ, ಪಡ್ಲಿಗಿನು ಬಾರಿ ಚಂದ ಆತ ತುಂಬದ. ಮತ್ತೇನೈತಿ ಚಂದ ಆತ್ವಾ ಎಲ್ಲಾ ಜಾತ್ರಿನು, ಎಂತೆಂತ ಚಲೋ ಸಾಮಾನ್ ಬಂದಿದ್ ಬಂದಿ, ಎಲ್ಲಾ ಜಗ್ಗ ರಗಡ ಸಾಮಾನ್ ತಗೊಂಬಂದನಿ. ನೋಡ್ದೆ ಆಕಿಗೆ ಎಷ್ಟು ಶ್ರೀಮಂತಿಗೆ ಬಂದು ಉಕ್ಕಾಕತತಿ, ಕೂಡಿದ್ದಾಗ ರಗಡ ಗಂಟು ಮಾಡ್ಯಾಳ ಕದ್ದು ಕದ್ದು. ಪರಕ ಆಗಿತ್ತ ಹೊರೆವು? ಹ್ಮ್ ಆಗಿತ್ತು. ಅಯ್ಯಯ್ಯ, ಇದಕ್ಕೇನ ಮಾತಾಡಿದ್ರ ಮುತ್ತು ಉದುರ್ತಾವ ನನ್ನಂಗ್ ಮಾಡ್ತತಲ್ಲ. ಈ ಪಾರಿಗೆ ಒಮ್ಮೊಮ್ಮೆ ಚುಟು ಚುಟು ಹುಳ ಕಡಿತಾವ. ಅಲ್ಲ, ಉಳ್ದಿದ್ ಕಡುಬು ಎಲ್ಲಾರ್ಗಿ ಸಮಾನಾಗಿ ಹಂಚಂದ್ರ ಹಾ ಎಲ್ಲಾರ್ಗಿ ಬರೇ ಹದಿನೈದು ಹದಿನೈದು ಕಡುಬು ಕೊಟ್ಟಾಳ, ತಾ ನೋಡಿದ್ರೆ ಇಪ್ಪತ್ತು ಇಟ್ಕೊಂಡಾಳ. ಈಗ ಬಂದಾಳ ಆಗಿತ್ತನ ಪರಕ ಹಾರೇವ್ ಅಂತೇಳಿ ಬಕನ ಕೆಟ್ಟ ಚಾಳಿದೈತಿದ್ರ ರೇಣಿ. ಗಿರ್ಜಕ್ಕ ಆರಾಮ್ ಹೋಗ್ ಬಂದ್ರೇನ ಗುಡ್ಡಕ್ಕ? ನಮ್ದರ ಸ್ವತಂತ್ರವ ಯವ್ವ, ಯಾರ್ದು ಜಂಜಾಟ್ ಇಟ್ಕೊಳ್ಳೋದಿಲ್ಲ ನಾನ. ಆರಾಮ್ ಹೋಗಿ ಆರಾಮ್ ಬಂದಿ ನೋಡ್ವಾ. ನಿಂದ ಬೇಷ್ ಬಿಡವಾ ಗಿರ್ಜಕ್ಕ. ಅಲ್ಲ ಹೋದಾಗ ಹೊರೆ ಮಾಡೋರು ನಾವ್ ಬೇ. ಹಾ ಬರೇ ನಿಮ್ಮಕ್ಕ ಕುಂತ ಹೇಳ್ತಾಳ, ಇಷ್ಟ ಹೇಳೇ ಈ ನಮ್ನಿ ಜಟ್ ಬಂದತಕ್ಕಿಗೆ. ಇನ್ ವಾರೆ ಮಾಡಿದ್ರ ಎಷ್ಟ್ ದಿನ ಮಕ್ಕೊಂತಿದ್ಲ ಏನ? ನೋಡ್ದೇನ ರೇಣವ, ಬ್ಯಾರೆಗಳಂತೇಳಿ ಹುಲಿ ಎಬ್ಸಿದ್ರು, ಆ ನನ್ನ ಹೆಸರು ಕೆಡ್ಸಿದ್ರು ಊರಾಗ. ನೋಡಿದಿಲ್ಲ, ಒಳಗಿಂದ ಯಾರಿಗಿ ಗೊತ್ತಿರಂಗಿಲ್ಲ. ಇಂತ ಕಿಕ್ಕುಟ್ ಯಾರಿದ್ದಾರ ಬೇ? ಯವ್ವ ಕೂಡಿದ್ದಾಗ ಬ್ಯಾಡದ ನಮ್ ಕರುಮ. ಆ ಏನಾರ ಒಂದ್ ದಗದ ಮಾಡಿದ್ಲಂದ್ರ, ಏನಾರ ಒಂದ್ ಕಾರ್ಯ ಕಟ್ನ ಮಾಡ್ಕೊಂಡ್ ಬಂದ್ಲಂದ್ರ ಎಂಟು ದಿನ ರೆಸ್ಟ್ ಬೇಕಿದು. ನೋಡ್ದೆ ಲಕ್ಷ್ಮಕ್ಕ, ಉಸ್ರು ಬಳ್ಳಿ ಹೆಂಗ ಬಣ್ಣ ಬದಲಾಸ್ತತ್ ನೋಡು, ಹಂಗ ಈ ಗಿರ್ಜವನ್ ಕಡೆ ನೋಡಲಿಕ್ಕಿದ ಗುಸು ಮುಸು. ಹೌದ್ ಬಿಡ್ಲೆ ಪಾರಿ, ಯಾರನ್ನು ನೆಂಬಂಗಿಲ್ಲ ಈಗ. ಯವ್ವ ಜನನ ಗನ ಹೊಲಸದಾರ. ಖರೇನ ಲಕ್ಷ್ಮಕ್ಕ, ಅವಾಗ ನಂಗ್ ಮಂದಿ ಉಳ್ಕೊಂಡಿಲ್ಲ ಯವ್ವ, ಚರ್ರ ಅಂದ್ರ ಚುರ್ರ ಅಂತಾರ. ಹೊಲ್ದಾಗ ಅಂದ್ಲು ನಿಮ್ಮಕ್ಕ, ಯವ್ವ ನಮ್ ಗಿರ್ಜಿ ಒಟ್ಟ ಮನಿ ವಾಗಾತಿಡಂಗಿಲ್ಲ ಯವ್ವ, ನೋಡಂಗಿಲ್ಲ ಒಳಗ ಹಂಗೈತಿ ಮನಿ ಅಂತಂದ್ಲು. ನೋಡ್ದ್ಯಾ ನಿನ್ ಕಡೆ ಪಡ್ಸಾಲಿ ನೋಡು, ತಳ ತಳ ಅಂತತಿ ನೋಡ. ಲಕ್ಷ್ಮಕ್ಕಂದು ತಳ ಕುಂದ್ರಾಕ್ ಮನ್ಸಾಗವಲ್ವ ಯವ್ವ, ಅದಕ್ಕ ನಿಂತ ಮಾತಾಡಿದ್ನ್ಯಾನ. ಅದ್ರದೇನ್ ಹೇಳಿಯ, ಮಂದಿ ಉಸಾಬರಿ ಕೇಳಾಕ್ ಹೊಕ್ಕತಿ, ಅದನ್ನ ಮನ್ಯಾಗ ಬಿದ್ದಾಡಿ ತಣ್ಣಗ್ ಮನಿ ವಾಗಾತಿ ಮಾಡಿದ್ರ ಸ್ವಚ್ಛ ಆಕೇತಿ ಮನಿ. ಅದನ್ನ ಬಿಡ್ತಾಳ ಬರೇ ಆಕಿ ಸುದ್ದೇನ ಈಕಿ ಸುದ್ದೇನ, ಹದ್ನಾರು ಮಂದಿ ಗುಂಪು ಮಾಡ್ಕೊಂಡ ಇದ ಕೆಲಸ ನೋಡಿಕಿದ. ಕರೆ ಕರೆ ಹೇಳ್ದಿ ಗಿರ್ಜಕ್ಕ. ಹಿಂಗಾಗಿ ರೇಣಿ ನಾನು ಇಲ್ಲೇ ಬಾಜುಕಿದ್ರು ಹೊಳ್ ನೋಡುದಿಲ್ವಾ ಯವ್ವ. ಮಂದಿ ಉಸಾಬರಿ ಮಾಡಿದ್ರ ನನ್ನ ಗಂಡ ತಗೊಂಡ ಹೊಡಿತಾನ. ಹಿಂಗಾಗಿ ಮಂದಿ ಉಸಾಬರಿ ಮಾತಾಡಕ್ ಹೋಗುದಿಲ್ವಾ ನಾನ. ಹೌದ್ವಾ ಲಕ್ಷ್ಮಕ್ಕ, ನನಗೂ ಮಂದಿ ಉಸಾಬರಿ ಮಾತಾಡದಂದ್ರ ಮೈ ಸುತ್ತ ಬರ್ತತಿ. ಕರೇನವ್ವ ಯವ್ವ, ನಮ್ಮ ಮನಿ ಕೂಳ್ ತಿಂದು ಇನ್ನೊಬ್ರು ಉಸಾಬರಿ ಎದಕ್ ಬೇಕು ಯವ್ವ? ಹೊಕ್ಕನ್ ತಗೋರ್ವಾ, ನೀನ್ ಕುಟ ಬಾಳತ್ ಮಾತಾಡಿದ್ರ ನಿಮ್ಮ ಅಕ್ಕಗ ಶೇರ್ಕೆ ಆಗುದಿಲ್ಲ. ಹ್ಮ್ ಆತ್ ತಗೋರ್ವಾ. ಲಕ್ಷ್ಮಕ್ಕ, ಒಂದಿಟ್ಟು ನಿಂಬೆ ನಿನ್ ಪಾನ್ಕನಾರ ಮಾಡಿ ಕೊಡ್ಲೇನೆ ಯವ್ವ, ಪಾಪ ಸಂಕಟಕ್ಕೆ ತಂತಿದಿ. ಅಲ್ಲ ಇವತ್ತ ಸೂರ್ಯ ಹೋಗಿ ನಾರ್ಯ ಬಂದಾನ ಏನ ಆಕಾಶದಾಗ? ನಮ್ ಪಾರಿ ಪಾನ್ಕ ಮಾಡಿ ಕೊಡ್ತಾಳಂತ ಅದು ನನಗ. ಎಲ್ಲೇ ಏನ ಹುಳ ಹೊಡ್ದಾಳ. ಮೊದ್ಲ ಜಿಬ್ ಹಡ್ರಿ ಈಕಿ ಪಾರಿ. ಹೌದು, ಪಾನ್ಕ ಕೊಡ್ತೇನಂದ್ಲು, ಎದಕ್ಕಂದ್ಲ ಏನ?
ಲಕ್ಷ್ಮಕ್ಕ, ಮತ್ತ ಒಂದ್ ಕಪ್ ಸಕ್ಕರೆ ಇದ್ರ ಕೊಡ ಯವ್ವ. ನಮ್ಮ ಮನಿಗೆ ಅಡವತ್ನ್ಯಾಗ ಮಂದಿ ಬಂದಾವ ಯವ್ವ, ಅವು ಬಸ್ ತೆಪ್ಪಿ ಇಲ್ಲದವ ಯವ್ವ. ಏನ್ ಕೇಳ್ತಿ ಕರ್ಮಾನ, ನನ್ ಕಡೆ ಇರೋ ಐದ್ನೂರು ರೂಪಾಯಿ ನೋಟ್ ಐತಿ, ಮುರ್ಸಿದ್ನಿ ಅಂದ್ರ ಕೈಗೆ ಹತ್ತಂಗಿಲ್ಲ ಲಕ್ಷ್ಮಕ್ಕ. ಅದಕ್ಕ ಸಕ್ರಿ ತರಿಸ್ದಾಗ ನಿನಗ ಹೊಳೆ ಕೊಡ್ತೇನಿ, ಒಂದ್ ಕಪ್ ಸಕ್ರಿ ಕೊಡ. ಅಯ್ಯ, ಅದಕ್ಕ ಅಂತ ನಾನ ಸಕ್ರಿ ಬೇಕಾಗೈತಿ, ಅದಕ್ ಪಾನಕ ಮಾಡಿ ಕೊಡ್ತೇನೆ ಅನ್ನಕತ್ತಾಳ. ಕಪ್ ನೋಡ ಯವ್ವ, ಅದನ್ನ ಅರ್ಧ ಕಿಲೋ ಸಕ್ರಿ ಹಿಡಿತೈತಿ ಅಂತ ಹೊಣಗ್ಯಾನಂತ ಕಪ್ ತಂದಾಳ. ಆತ್ ಬಿಡಿ, ಈಕಿ ಕೊಟ್ಟಿದ್ ಸಕ್ರಿ ಇನ್ನ ಹೊಳ್ಳೆ ಬರುದಿಲ್ಲ. ಮತ್ತ ಪರವ ನಾನು ಸಂತಿ ಖಾಲಿ ಆಗೈತಿ ಎಲ್ಲ ಸಂತಿ ತರಿಸ್ಬೇಕು. ಒಂದ್ ಕಪ್ ಇಲ್ಲಿ ಬಿಡ್ಲೆ ಸಕ್ರಿ ತುಸು ಐತಿ, ಕೊಡ್ತಾನ ನೋಡು. ಈ ಲಕ್ಷ್ಮವನ್ ಮನ್ಯಾಗ ಒಂದ್ ಸಾಮಾನು ಕೇಳಿದ್ನಿ ಅಂದ್ರ ಅರ್ಧ ಕೊಡದೇ ಇಲ್ಲಕಿ, ಒಂದಿಟ ಸಕ್ರಿ ಕೊಡ್ತಾ ಅಂತ. ಹೋಲ್ ಬಿಡ, ಏಟ್ರ ಯಾಕೆ ಕೊಡುವಲ್ಲಕ್ಕ, ಬರೋದನ್ನ ಯಾಕೆ ಬೇಡ ಅನ್ಬೇಕ. ಯವ್ವ ಏಟ್ರ ಕೊಡು, ಬಂದರ್ಗೆ ಒಟ್ಟು ಮರ್ಯಾದೆ ಮಾಡಿ ಕಳಿಸ್ತಾನಿ. ಯಾವಾಗ ಈಕಿ ಸಕ್ರಿ ತರಿಸ್ತಾಳೋ, ಯಾವಾಗ ಚಾಪಡಿ ತರಿಸ್ತಾಳೋ ದೇವ್ರಿಗೆ ಗುರುತು. ಈಕಿ ಮನ್ಯಾಗ ಅವ್ರ ಚಾ ಕುಡಿತಾರಂದ್ರ ಏಸ್ ಜನ್ಮದ ಪುಣ್ಯ ಮಾಡ್ಯಾರ ಏನ. ನೋಡ್ದೆ ಇದನ್ನ, ಇದಕ್ಕೆ ಎದಕ್ ಬೇಕ ಯವ್ವ ಮುಸ್ರಿ ಗೆಳತಾನ ಯವ್ವ. ಇದಕ್ ನಮ್ಮ ಅಕ್ಕಗ ವಯಸ್ಸು ಹೋದ್ರು ಬುದ್ಧಿ ಬರವಲ್ ನೋಡುವ. ತಗೋ ಲಕ್ಷ್ಮಕ್ಕ ಕಪ್ಪ. ಯವ್ವ ಕಪ್ಪ ಬ್ಯಾಡ ತಡಿ, ಒಟ್ಟು ಹಾಳ್ಯಾಗ ಹಾಕೊಂಬಂತಂದ್ ಕೊಡ್ತಾನಿ. ಲಕ್ಷ್ಮಕ್ಕ ಇನ್ ಬರ್ತಾನ ತಗೋರ್ವ ನಾನು. ತಡ್ರಿ, ನೀವೆಲ್ಲರೂ ಹೋಗೋಕ್ಕಿಂತ ಮುಂಚೆ ನಮ್ಮ ಈ ವಿಡಿಯೋಕ್ಕ ಒಂದ್ ಲೈಕ್ ಮಾಡ್ರಿ. ಹಂಗ ಈ ವಿಡಿಯೋ ನೋಡಿದ್ರಲ್ಲ, ಪ್ಲೀಸ್ ದಯವಿಟ್ಟು ಈ ವಿಡಿಯೋಗಳನ್ನ ನಿಮ್ಗೆ ಇಷ್ಟ ಆಗಿದ್ರೆ ನಿಮ್ಮ ಗೆಳೆಯ ಗೆಳತಿ ಹಾಗೂ ಬಂಧು ಬಾಂಧವರಲ್ಲಿ ಶೇರ್ ಮಾಡ್ರಿ. ನಮ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕಾನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ನೋಡಿದ್ರಲ್ಲ ಸ್ನೇಹಿತರೆ, ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ದಯವಿಟ್ಟು ಪ್ಲೀಸ್ ಒಂದ್ ಕಮೆಂಟ್ ಮಾಡಿ ತಿಳಿಸ್ರಿ. ಗಾಯತ್ರಿ ಅವ್ರು ಕಮೆಂಟ್ ಮಾಡಿದ್ರೆ ಅವರ ಮಗನಾದ ವಿಷ್ಣು ಪುಟ್ಟ ಅಂದು ನಿನ್ನೆ ಬರ್ತಡೇ ಇತ್ತು, ಜನ್ಮದಿನದ ಶುಭಾಶಯಗಳು ವಿಷ್ಣು. ಹಂಗ ಗಾಯತ್ರಿ ಅವರ ಸೊಸೆಯಾದ ದರ್ಶಿನಿ ಬ್ಯಾಡಗಿ ಅವರ ಬರ್ತಡೇ ಇದೆ, ಅವ್ರಿಗೂ ಕೂಡ ಜನ್ಮದಿನದ ಶುಭಾಶಯಗಳನ್ನ ತಿಳಿಸೋಣ. ಮಂಜುನಾಥ್ ದೊಡ್ಡಮನಿ ಅನ್ನೋರು ಕಮೆಂಟ್ ಮಾಡಿದ್ರೆ ನಮ್ಮೆಲ್ಲಾ ವಿಡಿಯೋಗಳನ್ನ ಮಿಸ್ ಮಾಡದೆ ನೋಡ್ತಾರಂತೆ. ಅವರ ಕಮೆಂಟ್ ಓದಿ ತುಂಬಾ ಖುಷಿ ಆಯ್ತು. ಸರ್, ನಿಮ್ಗೆ ಹೃದಯಪೂರ್ವಕ ವಂದನೆಗಳು. ನಿಮ್ ಸಪೋರ್ಟ್ ನಮ್ಮ ಚಾನೆಲ್ ಮೇಲೆ ಎಂದೂ ಹಿಂಗ ಇರ್ಲಿ ಅಂತೇಳಿ ತಮ್ಮಲ್ಲಿ ಕೇಳ್ಕೊತೀನಿ. ಸುಧಾರಾಣಿ ಅನ್ನೋರು ನಮ್ ಕಮೆಂಟ್ ಮಾಡಿದ್ರೆ ಅವ್ರದ್ದು ಕೂಡ ನಮ್ಮ Halli Kiddi ಗ್ರೂಪ್ ತರಾನೇ ಅವ್ರದ್ದು ಗ್ರೂಪ್ ಐತೆ ಅಂತ ಹೇಳಿದ್ರೆ. ಶುಭಾರಾಣಿ, ಪೂಜಾ, ಆಯೇಷಾ, ಶೈಲಾ, ನಂದಾ, ಸಿದ್ದು ಹಾಯ್. ಹಂಗ ಇಲ್ಲಿವರೆಗೂ ಯಾರೆಲ್ಲ ಕಮೆಂಟ್ ಮಾಡಿರಿ ಅವ್ರಿಗೂ ಕೂಡ ನನ್ನ ಹೃದಯಪೂರ್ವಕ ವಂದನೆಗಳು. ಯಾರು ಹೊಸದಾಗಿ ನಮ್ಮ ಈ ವಿಡಿಯೋ ನೋಡಾಕತ್ತೀರಿ, ದಯವಿಟ್ಟು ಪ್ಲೀಸ್ ನಮ್ಮ ಈ Halli Kiddi ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ಮೆಲ್ಲರ ಸಪೋರ್ಟು ನಮ್ಮ ಚಾನೆಲ್ ಮೇಲೆ ಎಂದೂ ಹಿಂಗ ಇರ್ಲಿ ಅಂತೇಳಿ ತಮ್ಮೆಲ್ಲರಲ್ಲೂ ನಾವು ವಿನಂತಿಯಿಂದ ಕೇಳ್ಕೊತೇವೆ. ಈ ವಿಡಿಯೋ ನೋಡಿದಂತ ತಮಗೆಲ್ಲರಿಗೂ ಧನ್ಯವಾದ.